ನಮಸ್ಕಾರ. ಇವತ್ತು ನಾವು ಅಸ್ಸಿಸಿಯ ಸಂತ್ ಫ್ರಾನ್ಸಿಸ್ ಅವರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ. ಕ್ಯಾಥಲಿಕ್ ಚರ್ಚ್ನಲ್ಲಂತೂ ತುಂಬಾನೇ ಪ್ರಸಿದ್ಧ, ಎಲ್ಲರಿಗೂ ಇಷ್ಟವಾದ ಸಂತ ಇವರು.
ಹೌದು ಹೌದು, ಪ್ರಾಣಿ ಪ್ರಕೃತಿ ಪ್ರೇಮಿ ಅಂತ ಎಲ್ರಿಗೂ ಗೊತ್ತು. ಆದರೆ ಅವರ ಕಥೆ ಅದು ಅದಕ್ಕಿಂತ ಬಹಳ ದೊಡ್ಡದು ಅಲ್ವಾ?
ಖಂಡಿತ. ಅದು ಕೇವಲ ಪ್ರಾಣಿಗಳ ಮೇಲಿನ ಪ್ರೀತಿ ಮಾತ್ರ ಅಲ್ಲ, ಅವರ ಜೀವನದಲ್ಲಿ ಒಂದು ದೊಡ್ಡ ಆಮ್, ಆಧ್ಯಾತ್ಮಿಕ ಬದಲಾವಣೆ, ಸಂಪೂರ್ಣವಾದ ಒಂದು ಸಮರ್ಪಣೆ ಎಲ್ಲ ಇದೆ.
ಹ್ಮ್ ಅಂದಿನ ಸಮಾಜದ ಕೆಲವು ಕಟ್ಟುಪಾಡುಗಳನ್ನೇ ಪ್ರಶ್ನೆ ಮಾಡಿದ ಒಂದು ರೀತಿ ಕ್ರಾಂತಿಕಾರಕ ಜೀವನ ಅದು.
ನಮ್ಮ ಇವತ್ತಿನ ಚರ್ಚೆಗೆ ನಾವು Saint Francis of Assisi My Catholic Life ಅನ್ನೋ ಆನ್ಲೈನ್ ಬರಹ ಮತ್ತೆ ಅಸ್ಸಿಸಿಯ ಸಂತ ಫ್ರಾನ್ಸಿಸ್ ಜೀವನ ಚರಿತ್ರೆ ಯ ಕೆಲವು ಭಾಗಗಳನ್ನು ಆಧಾರವಾಗಿಟ್ಕೊಂಡಿದ್ದೀವಿ.
ಸರಿ, ಈ ಮೂಲಗಳ ಸಹಾಯದಿಂದ ಸಂತ ಫ್ರಾನ್ಸಿಸ್ ಅವರ ಜೀವನದ ಮುಖ್ಯ ಘಟ್ಟಗಳು, ಆಮೇಲೆ ಅವರ ಆ ಒಂದು ಏನು ಪರಿವರ್ತನೆ ಇದೆಯಲ್ಲ, ಅದರ ಹಿಂದಿನ ಕಾರಣಗಳು, ಮತ್ತೆ ಅವರು ಜಗತ್ತಿಗೆ ಕೊಟ್ಟಿರೋ ಆಧ್ಯಾತ್ಮಿಕ ಕೊಡುಗೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಹೌದು, ಕೇವಲ ಪ್ರಾಣಿ ಪ್ರೇಮಿ ಅನ್ನೋ ಒಂದು ಚಿತ್ರಣ ಇದೆಯಲ್ಲ, ಅದರ ಆಚೆಗೆ ನೋಡೋಣ. ದೇವರ ಚಿತ್ತಕ್ಕೆ ಅವರು ತೋರಿಸಿದ ನಿಷ್ಠೆ, ಬಹುಶಃ ಅದೇ ಅವರ ನಿಜವಾದ ಶ್ರೇಷ್ಠತೆ ಅಂತ ನನಗನ್ನಿಸ್ತಾ.
ಖಂಡಿತ, ನೋಡೋಣ.
ಸರಿ, ಹಾಗಾದ್ರೆ ಅವರ ಆರಂಭದ ದಿನಗಳಿಂದ ಶುರು ಮಾಡೋಣವಾ? ಅವರು ಆ, ಶ್ರೀಮಂತ ಕುಟುಂಬದಲ್ಲೇ ಹುಟ್ಟಿ ಬೆಳೆದವರು.
ಹೌದು ಹೌದು, ಸುಮಾರು ಹನ್ನೊಂದು ನೂರ ಎಂಬತ್ತೊಂದು ಅಥವಾ ಎಂಬತ್ತೆರಡರಲ್ಲಿ ಅಂತಾರೆ. ಆ, ಇಟಾಲಿಯ ಅಸ್ಸಿಸಿ ಪಟ್ಟಣದಲ್ಲಿ ಅವರ ಜನನ. ತಂದೆ ಪೀಟರ್ ಬರ್ನಾಡೋ ದೊಡ್ಡ ರೇಷ್ಮೆ ವ್ಯಾಪಾರಿ ಗೊತ್ತಾ, ಆಗಿನ ಕಾಲಕ್ಕೆ ಶ್ರೀಮಂತರು. ತಾಯಿ ಹೆಸರು ಫೀಶಾ.
ಓ, ಹಾಗಾಗಿ ಒಳ್ಳೆ ಶಿಕ್ಷಣ, ಐಷಾರಾಮಿ ಜೀವನ ಎಲ್ಲ ಸಿಕ್ಕಿರುತ್ತೆ.
ಖಂಡಿತ, ಅದಕ್ಕೇನು ಕೊರತೆ ಇರಲಿಲ್ಲ. ಆದ್ರೆ ಯುವಕನಾಡಿದ್ದಾಗ ಅವ್ರು ಹೇಗಿದ್ರು ಗೊತ್ತಾ? ತುಂಬಾನೇ ಆಮ್, ಲವಲವಿಕೆಯಿಂದ ಇದ್ರು.
ಹೌದಾ? ಮೂಲಗಳಲ್ಲೂ ಅದೇ ಹೇಳುತ್ತೆ, ಸ್ನೇಹಿತರ ಬಳಗ, ಪಾರ್ಟಿಗಳು.
ಹ್ಮ್ ಸ್ನೇಹಿತರ ಮಧ್ಯೆ ಅವರೇ ಮುಖ್ಯ ಆಕರ್ಷಣೆ. ಪಾರ್ಟಿಗಳು, ಹಾಡು, ಮೋಜು ಮಸ್ತಿ, ಒಳ್ಳೊಳ್ಳೆ ಬಟ್ಟೆ ಹಾಕೋದು, ಹೀಗೆ ಲೌಕಿಕ ಸುಖಗಳಲ್ಲೇ ಇದ್ರು. ಅವರ ಜೀವನದ ಮೊದಲ ಇಪ್ಪತ್ತು ವರ್ಷ ನೋಡಿದ್ರೆ ಇವರು ಮುಂದೆ ಸಂತ ಆಗ್ತಾರೆ ಅಂತ ಯಾರೂ ಊಹಿಸೋಕೂ ಆಗ್ತಿರ್ಲಿಲ್ಲ. ಅಷ್ಟು ಆ, ಭೋಗದ ಜೀವನ ಅವರದಾಗಿತ್ತು.
ತಂದೆ ವ್ಯಾಪಾರದಲ್ಲಿ ಸಹಾಯ ಮಾಡ್ತಿದ್ರು ಅಂತನೂ ಇದೆಯಲ್ಲ?
ಹೌದು, ಮಾಡ್ತಿದ್ರು. ಆದ್ರೆ ಅಷ್ಟೇನೂ ಆಸಕ್ತಿ ಇರಲಿಲ್ಲ ಅನ್ನೋದು ಸತ್ಯ. ಮನಸ್ಸೆಲ್ಲ ಸ್ನೇಹಿತರು, ಪಾರ್ಟಿ ಇದ್ರಿಂದ ಸ್ವಲ್ಪ ಮನೆಯಲ್ಲಿ ತಂದೆಗೂ ಮಗನ ಬಗ್ಗೆ ಚಿಂತೆ, ಆಗಾಗ ಸ್ವಲ್ಪ ಮನಸ್ತಾಪನೂ ಆಗ್ತಿತ್ತು.
ಇದ್ರ ಕಡೆಗೆ ಇತ್ತು. ಹಾಗಾದ್ರೆ ಆಗ ಅವರ ದೊಡ್ಡ ಆಸೆ, ಅಂದ್ರೆ ಮಹತ್ವಾಕಾಂಕ್ಷೆ ಏನಾಗಿತ್ತು?
ಲೌಕಿಕವಾಗಿ ಏನಾದ್ರೂ ಸಾಧಿಸ್ಬೇಕು, ಹೆಸರು ಮಾಡ್ಬೇಕು, ಗೌರವ ಸಿಗ್ಬೇಕು ಅನ್ನೋದಿತ್ತು ಮುಖ್ಯವಾಗಿ.
ಏನು, ಒಬ್ಬ ಶ್ರೇಷ್ಠ ನೈಟ್ ಅಂದ್ರೆ ಯೋಧ ಆಗ್ಬೇಕು ಅನ್ನೋ ಹಂಬಲ ತುಂಬಾ ಇತ್ತು.
ಓ, ನೈಟ್! ಅಂದಿನ ಕಾಲಕ್ಕೆ ಅದೊಂದು ದೊಡ್ಡ ಗೌರವದ ಸ್ಥಾನ ಅಲ್ವಾ?
ಹೌದು, ಖಂಡಿತ. ಯುದ್ಧಗಳಲ್ಲಿ ಪರಾಕ್ರಮ ತೋರ್ಸಿ ಹೆಸರು ಮಾಡ್ಬೇಕು ಅಂತ. ಅವರ ಕುಟುಂಬಕ್ಕೂ ತಮ್ಮ ಮಗ ಆ ರೀತಿ ದೊಡ್ಡ ಸ್ಥಾನಕ್ಕೆ ಹೋಗ್ಬೇಕು, ಸಮಾಜದಲ್ಲಿ ಪ್ರತಿಷ್ಠೆ ಹೆಚ್ಚುತ್ತೆ ಅನ್ನೋ ಆಸೆ ಇತ್ತು.
ಆದ್ರೆ ಆ ನೈಟ್ ಆಗೋ ಕನಸು ಅದು ನನ್ಸಾಗೋ ಹಂತದಲ್ಲೇ ಅವರ ಜೀವನದ ದಿಕ್ಕು ಬದಲಾಯಿತು ಅಂತ ಅನ್ಸುತ್ತೆ. ಒಂದು ಯುದ್ಧದಿಂದ.
ಹೌದು, ಸುಮಾರು ಸಾವಿರದ ಇನ್ನೂರ ಏಳರಲ್ಲಿ ಅವರೂರು ಅಸ್ಸಿಸಿ ಮತ್ತು ಪಕ್ಕದ ಪೆರೂಜಿಯ ಪಟ್ಟಣದ ಮಧ್ಯೆ ಯುದ್ಧ ನಡೀತು. ಫ್ರಾನ್ಸಿಸ್ ಹಾ ಹಾ
ಒಳ್ಳೆ ರಕ್ಷಾ ಕವಚ, ಕತ್ತಿ, ಕುದುರೆ ಎಲ್ಲ ತಗೊಂಡು ದೊಡ್ಡ ಉತ್ಸಾಹದಿಂದ ಯುದ್ಧಕ್ಕೋದ್ರು.
ನೈಟ್ ಆಗೋ ಆಸೆಯಿಂದಲೇ.
ಬಹುಶಃ ಹೌದು. ಪೋಪ್ ಅವರ ಸೈನ್ಯದಲ್ಲಿ ಸೇರಿ ಹೋರಾಡಿ ನೈಟ್ ಪದವಿ ಪಡಿಬೇಕು ಅನ್ನೋ ಆದ್ರೆ ಯುದ್ಧದಲ್ಲೇನಾಯಿತು?
ಆಸೆ ಇತ್ತೇನೋ. ಯುದ್ಧದಲ್ಲಿ ಅಸ್ಸಿಸಿಗೆ ಸೋಲು. ಫ್ರಾನ್ಸಿಸ್ ಮತ್ತು ಇನ್ನು ತುಂಬಾ ಜನ ಸೆರೆ ಸಿಕ್ಬಿಟ್ರು. ಸುಮಾರು ಒಂದು ವರ್ಷ ಪೆರೂಜಿಯಾದ ಒಂದು ಕತ್ತಲ ಕೋಣೆಯ ಸೆರೆಮನೆಯಲ್ಲಿ ಕಳಿಬೇಕಾಯ್ತು.
ಒಂದು ವರ್ಷ.
ಅಬ್ಬಾ.
ಹೌದು, ಆ ಸೆರೆವಾಸದ ಅನುಭವ ಬಹಳ ಕಠಿಣವಾಗಿತ್ತು ಅಂತಾರೆ. ಅಲ್ಲಿನ ಪರಿಸ್ಥಿತಿಯೆಲ್ಲ ತುಂಬಾ ಕೆಟ್ಟದಾಗಿತ್ತು.
ಈ ಸೆರೆವಾಸ ಆಮೇಲೆ ಅನಾರೋಗ್ಯಕ್ಕೆ ತುತ್ತಾದ್ರು ಅಂತಾನೂ ಇದೆಯಲ್ಲ, ಇದು ಅವ್ರ ಮೇಲೆ ಹೇಗೆ ಪರಿಣಾಮ ಬೀರ್ತು? ಕೇವಲ ದೈಹಿಕವಾಗಿನಾ ಅಥವಾ?
ಖಂಡಿತ ದೈಹಿಕವಾಗಿ ತುಂಬಾ ಬಳಗಿದ್ರು. ತಂದೆ ದೊಡ್ಡ ಮೊತ್ತದ ಹಣ ಕೊಟ್ಟು ಬಿಡಿಸ್ಕೊಂಡು ಬಂದ್ರು.
ಹಾ
ಆದರೆ ಅಸ್ಸಿಸಿಗೆ ಬಂದ ಮೇಲೆ ತೀವ್ರ ಜ್ವರ ಬಂತು, ಹಾಸಿಗೆ ಹಿಡಿದರು.
ಹಾ
ಆದರೆ ಅದಕ್ಕಿಂತ ಮುಖ್ಯವಾಗಿ ಮಾನಸಿಕವಾಗಿ ಆಳವಾದ ಪರಿಣಾಮ ಬೀರ್ತು.
ಓ
ಮಾನಸಿಕವಾಗಿ.
ಹೌದು, ಮೊದಲ ಬಾರಿಗೆ ಬಹುಶಃ ತಮ್ಮ ಹಿಂದಿನ ಜೀವನ ಇದೆಯಲ್ಲ, ಅದರ ಬಗ್ಗೆ ಯೋಚನೆ ಮಾಡೋಕೆ ಶುರು ಮಾಡಿದ್ರು. ಅದರಲ್ಲಿದ್ದ ಪೊಳ್ಳುತನ, ಏನೋ ಒಂದು ಖಾಲಿತನ, ಅದರ ಅರಿವು ಮೂಡೋಕೆ ಶುರುವಾಯ್ತು ಅಂತ ಅನ್ಸುತ್ತೆ.
ಹ್ಮ್ ಜೀವನದ ಅರ್ಥವೇನು ಅನ್ನೋ ಪ್ರಶ್ನೆ ಶುರುವಾಗಿರಬಹುದು.
ಇರ್ಬೋದು. ಆದ್ರೂ ನೋಡಿ, ಚೇತರಿಸ್ಕೊಂಡ ಮೇಲೆ ಮತ್ತೆ ಯುದ್ಧಕ್ಕೆ ಹೊರಟ್ರು ಅಂತ ಇದೆಯಲ್ಲ.
ಹೌದು, ಅದು ಸ್ವಲ್ಪ ಆಶ್ಚರ್ಯನೇ. ಅಂದ್ರೆ ನೈಟ್ ಆಗೋ ಆಸೆ ಪೂರ್ತಿ ಹೋಗಿರ್ಲಿಲ್ವಾ?
ಹ್ಮ್ ಅದೇ ಹನ್ನೆರಡು ನೂರ ಐದರಲ್ಲಿ ಆರೋಗ್ಯ ಸರಿ ಹೋದ್ಮೇಲೆ ದಕ್ಷಿಣ ಇಟಲಿಯಲ್ಲಿ ಇನ್ನೊಂದು ಯುದ್ಧ ನಡೀತಿತ್ತು. ಕೌಂಟ್ ಆಫ್ ಬ್ರಿಯನ್ ಸೈನ್ಯದಲ್ಲಿ ಸೇರೋಕೆ ಮತ್ತೆ ರೆಡಿಯಾದ್ರು. ಇನ್ನು ಒಳ್ಳೆ ರಕ್ಷಾಕವಚ, ಕುದುರೆ ಎಲ್ಲ ತಗೊಂಡ್ ಹೊರಟ್ರು.
ಹಳೆ ಕನಸನ್ನ ನನಸು ಮಾಡಿಕೊಳ್ಳೋ ಕೊನೆ ಪ್ರಯತ್ನ ಇರಬಹುದಾ?
ಬಹುಶಃ. ಆದ್ರೆ ಈ ಸಲ ದಾರಿಯಲ್ಲೇ ಸ್ಪೊಲೆಟೊ ಅನ್ನೋ ಜಾಗದಲ್ಲಿ ಅವರ ಜೀವನವನ್ನೇ ಬದಲಾಯಿಸಿದ ಒಂದು ಅನುಭವ ಆಯಿತು.
ಆ ದರ್ಶನ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಒಂದು ರಾತ್ರಿ ಅವರಿಗೊಂದು ದರ್ಶನ ಆಯಿತು ಅಂತ ಹೇಳಲಾಗುತ್ತೆ. ಅದ್ರಲ್ಲಿ ಒಂದು ದೈವಿಕ ಧ್ವನಿ ಕೇಳಿಸ್ತಂತೆ. ಫ್ರಾನ್ಸಿಸ್, ಯಾರು ನಿನಗೆ ಹೆಚ್ಚು ಸಹಾಯ ಮಾಡಬಲ್ಲರು? ಯಜಮಾನನೋ ಅಥವಾ ಸೇವಕನೋ, ಶ್ರೀಮಂತನೋ ಅಥವಾ ಬಡವನೋ?
ಅದಕ್ಕೆ ಫ್ರಾನ್ಸಿಸ್ ಏನ್ ಹೇಳಿದ್ರು?
ತಕ್ಷಣ ಅವರು ಖಂಡಿತ ಶ್ರೀಮಂತ ಯಜಮಾನನೇ ಅಂದ್ರಂತೆ. ಆಗ ಆ ಧ್ವನಿ ಮತ್ತೆ ಕೇಳಿಸ್ತು, ಹಾಗಾದ್ರೆ ನೀನು ಸೇವಕನಿಗಾಗಿ ಒಡೆಯನನ್ನ ಯಾಕೆ ಬಿಡ್ತೀಯಾ? ಬಡಮನುಷ್ಯನಿಗಾಗಿ ಅನಂತ ಶ್ರೀಮಂತ ದೇವರನ್ನ ಯಾಕೆ ಕಡೆಗಣಿಸ್ತೀಯಾ ಅಂತ.
ಓಹೋ, ಈ ಪ್ರಶ್ನೆಗಳು ಖಂಡಿತ ಅವ್ರನ್ನ ತಟ್ಟಿರಬೇಕು. ಇದು ಒಂದೇ ಘಟನೆನ ಅವ್ರನ್ನ ಪೂರ್ತಿ ಬದಲಾಯಿಸಿದ್ದು ಅಥವಾ ಮೊದಲಿನ ಅನುಭವಗಳು?
ಹೌದು, ಬಹುಶಃ ಎಲ್ಲ ಸೇರಿರ್ಬೋದು. ಸೆರೆವಾಸ, ಅನಾರೋಗ್ಯದಲ್ಲಿ ಶುರುವಾದ ಯೋಚನೆಗಳು ಈ ದರ್ಶನದಿಂದ ಇನ್ನೂ ಗಟ್ಟಿಯಾಗಿರ್ಬೇಕು. ಆ ದರ್ಶನದಿಂದ ತಕ್ಷಣ ಅವರು ಅಸ್ಸಿಸಿಗೆ ವಾಪಸ್ ಬಂದ್ರು. ಯುದ್ಧದ ಯೋಚನೆನೇ ಬಿಟ್ಬಿಟ್ರು.
ಆಮೇಲೆ?
ಮುಂದಿನ ಸುಮಾರು ಒಂದು ವರ್ಷ ಪೂರ್ತಿ ದೇವರ ಚಿತ್ತ ಏನು ಅಂತ ತಿಳ್ಕೊಳ್ಳಕ್ಕೆ ಪ್ರಯತ್ನಪಟ್ರು. ಪ್ರಾರ್ಥನೆ, ಚಿಂತನೆ ಇದ್ರಲ್ಲೇ ಇದ್ರು. ಆದರೆ ಈ ಸಮಯದಲ್ಲಿ ತಂದೆಯ ಒತ್ತಡ ಜಾಸ್ತಿಯಾಯ್ತು. ಮಗ ಮತ್ತೆ ವ್ಯಾಪಾರಕ್ಕೆ ಬರ್ಲಿ ಅಥವಾ ಮೊದಲಿನ ಹಾಗೆ ಪ್ರತಿಷ್ಠಿತ ಜೀವನ ನಡೆಸಲಿ ಅನ್ನೋದು ಅವರ ಆಸೆ.
ಈ ಹುಡುಕಾಟದ ಸಮಯದಲ್ಲಿ ಫ್ರಾನ್ಸಿಸ್ ಅವರ ಜೀವನದಲ್ಲಿ ಬೇರೆ ಬದಲಾವಣೆಗಳಾದ್ವಾ?
ಹ್ಮ್ ಈ ಟೈಮ್ನಲ್ಲೇ ಅವರಲ್ಲಿ ಬಡವರ ಬಗ್ಗೆ, ಕಷ್ಟದಲ್ಲಿ ಇರೋರ್ ಬಗ್ಗೆ ಅಪಾರವಾದ ಕರುಣೆ, ಪ್ರೀತಿ ಬೆಳೀತು. ಅವರು ಅಸ್ಸಿಸಿ ಹೊರಗಡೆ ಇದ್ದ ಕುಷ್ಠರೋಗಿಗಳ ಆಸ್ಪತ್ರೆಗೆ ಹೋಗಿ ಅವ್ರಿಗೆ ಸೇವೆ ಮಾಡಕ್ ಶುರು ಮಾಡಿದ್ರು.
ಕುಷ್ಠರೋಗಿಗಳಿಗೆ?
ಹೌದು, ಅಂದಿನ ಕಾಲದಲ್ಲಿ ಅದು.
ಹೌದು, ದೊಡ್ಡ ವಿಷಯವೇ ಅದು. ಅಂದಿನ ಸಮಾಜದಲ್ಲಿ ಕುಷ್ಠರೋಗಿಗಳನ್ನ ನೋಡಿದ್ರೆ ಜನ ಹೆದ್ರಿ ದೂರ ಓಡ್ತಿದ್ರು, ಅಸ್ಪೃಶ್ಯರು ಅಂತಿದ್ರು. ಅಂಥವರನ್ನ ಫ್ರಾನ್ಸಿಸ್ ತಬ್ಕೊಂಡು ಅವರ ಗಾಯಗಳನ್ನ ತೊಳೆದು ಸೇವೆ ಮಾಡಿದ್ರು. ಇದು ಅವರ ಮೊದಲಿನ ಜೀವನಕ್ಕೆ ಪೂರ್ತಿ ವಿರುದ್ಧ ಅಲ್ವಾ?
ನಿಜ. ಆಮೇಲೆ ಸ್ಯಾನ್ ಡಾಮಿಯಾನೋ ಚರ್ಚ್ ಘಟನೆ, ಅದು ಒಂದು ಮುಖ್ಯ ತಿರುವು ಅಂತ ಹೇಳ್ತಾರೆ.
ಖಂಡಿತ. ಅಸಿಸಿ ಹೊರಗಿದ್ದ ಒಂದು ಪಾಳುಬಿದ್ದ ಹಳೆ ಚರ್ಚ್ ಅದು, ಸ್ಯಾನ್ ಡಾಮಿಯಾನೋ ಅಂತ. ಅಲ್ಲಿ ಒಂದು ದಿನ ಫ್ರಾನ್ಸಿಸ್ ಪ್ರಾರ್ಥನೆ ಮಾಡ್ತಿದ್ರು. ಆಗ ಅಲ್ಲಿನ ಶಿಲುಬೆಯ ಮೇಲಿದ್ದ ಕ್ರಿಸ್ತನ ಚಿತ್ರದಿಂದ ಒಂದು ಧ್ವನಿ ಕೇಳಿಸ್ತಂತೆ. ಫ್ರಾನ್ಸಿಸ್, ಹೋಗು, ನನ್ನ ಮನೆಯನ್ನು ಸರಿಪಡಿಸು, ನೋಡು ಅದು ಪೂರ್ತಿ ಹಾಳಾಗ್ತಿದೆ ಅಂತ.
ನನ್ನ ಮನೆ ಸರಿಪಡಿಸು. ತಕ್ಷಣ ಅವ್ರೇನ್ ಮಾಡಿದ್ರು? ಮೊದಲು ಅವರು ಅದನ್ನ ಅಕ್ಷರಶಃ ತಗೊಂಡ್ರು. ನನ್ನ ಮನೆ ಅಂದ್ರೆ ಈ ಹಾಳಾದ ಚರ್ಚ್ ಕಟ್ಟಡ ಇರ್ಬೇಕು ಅಂತ ಅನ್ಕೊಂಡ್ರು. ಹಾಗಾಗಿ ಆ ಚರ್ಚ್ ದುರಸ್ತಿ ಮಾಡೋಕೆ ಮುಂದಾದ್ರು. ಅದಕ್ಕೆ ಹಣ ಬೇಕಲ್ವಾ? ಏನ್ ಮಾಡಿದ್ರು ಅಂದ್ರೆ, ತಂದೆ ಅಂಗಡಿಯಿಂದ ಕೆಲವು ಬೆಲೆಬಾಳೋ ಬಟ್ಟೆಗಳನ್ನ ತಗೊಂಡ್ ಹೋಗಿ ಮಾರಿಬಿಟ್ರು.
ಏನು? ಓಹ್.
ಇದು ತಿಳಿದಾಗ ತಂದೆಗೆ
ವಿಪರೀತ ಕೋಪ ಬಂತು ಪೀಟರ್ಗೆ.
ಮಗನ ಈ ವರ್ತನೆ ಅವರಿಗೆ ಸಹಿಸಲಾಗಲಿಲ್ಲ. ಇದುವೇ ತಂದೆ ಮಗನ ಸಂಬಂಧ ಪೂರ್ತಿ ಮುರಿಯೋಕೆ ಕಾರಣವಾಯಿತು.
ಅದೇ ಅಂತಿಮ ಘಟನೆನ?
ಹೌದು. ಹನ್ನೊಂದು ನೂರ ಆರರಲ್ಲಿ ಫ್ರಾನ್ಸಿಸ್ಗೆ ಆಗ ಇಪ್ಪತ್ತೈದು ವರ್ಷ ಇರಬೇಕು. ತಂದೆ ಪೀಟರ್ ಮಗನನ್ನ ಅಸ್ಸೀಸಿಯ ಬಿಷಪ್ ಅವರ ನ್ಯಾಯಾಲಯಕ್ಕೆ ಕರ್ಕೊಂಡೋದ್ರು. ಅಲ್ಲಿ ಎಲ್ಲರ ಮುಂದೆ ಫ್ರಾನ್ಸಿಸ್ ಒಂದು ಏನ್ ಹೇಳೋದು ನಾಟಕೀಯವಾದ ಆದ್ರೆ ಬಹಳ ದೃಢವಾದ ಹೆಜ್ಜೆ ಇಟ್ರು.
ಏನ್ ಮಾಡಿದ್ರು?
ತಾವು ಹಾಕಿದ್ದ ಬಟ್ಟೆಗಳನ್ನೂ ಸೇರಿಸಿ ತಮ್ಮ ಹತ್ರ ಇದ್ದದ್ದೆಲ್ಲಾ ತಂದೆಗೆ ವಾಪಸ್ ಕೊಟ್ಟು, ಇಲ್ಲಿಯವರೆಗೆ ನಾನು ಪೀಟರ್ ಬರ್ನಾಡೋ ಅವರನ್ನ ನನ್ನ ತಂದೆ ಎಂದಿದ್ದೀನಿ, ಇವತ್ತಿಂದ ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ ನನ್ನ ನಿಜವಾದ ತಂದೆ ಅಂತ ಘೋಷಿಸ್ಬಿಟ್ರು.
ಅಬ್ಬಾ, ಊಹಿಸೋಕೂ ಆಗಲ್ಲ ಆ ಕ್ಷಣವನ್ನ. ಅಂದಿನ ಕಾಲಕ್ಕೆ ಶ್ರೀಮಂತ ಕುಟುಂಬ, ಉತ್ತರಾಧಿಕಾರ ಎಲ್ಲವನ್ನೂ ತಂದೆಯನ್ನೇ ಸಾರ್ವಜನಿಕವಾಗಿ ಬಿಟ್ಟು ಬರೋದು ಅಂದ್ರೆ.
ಹೌದು, ಕ್ರಾಂತಿಕಾರಕ ನಿರ್ಧಾರ ಅದು. ಆ ಕ್ಷಣದಿಂದ ಫ್ರಾನ್ಸಿಸ್ ಅಕ್ಷರಶಃ ಬರಿಗೈಯಲ್ಲೇ ಹೊರನಡೆದ್ರು. ಬಡತನವನ್ನ ತಾವೇ ಆರಿಸ್ಕೊಂಡ್ರು. ತಂದೆ ತಾಯಿ ಒತ್ತಾಯ ಮಾಡಿದ್ರು, ಬೆದರಿಕೆ ಹಾಕಿದ್ರು, ಆದ್ರೆ ಯಾವುದಕ್ಕೂ ಜಗ್ಗಿಲ್ಲ.
ಅವರ ದಾರಿ ಸ್ಪಷ್ಟವಾಗಿತ್ತು.
ಹೌದು, ಬಡತನ, ಪ್ರಾರ್ಥನೆ, ದೇವರ ಸೇವೆ ಇದೇ ದಾರಿ ಅಂತ ನಿರ್ಧಾರಿಸಿದ್ರು. ಬೀದಿ ಬೀದಿ ಅಲೆದು ಭಿಕ್ಷೆ ಬೇಡ್ತಾ, ಸಿಕ್ಕಿದ್ರಲ್ಲಿ ಹಾಳಾದ ಚರ್ಚುಗಳನ್ನ ಸರಿ ಮಾಡ್ತಾ, ಮುಖ್ಯವಾಗಿ ಬಡವರು ಮತ್ತು ಕುಷ್ಠರೋಗಿಗಳ ಸೇವೆಯಲ್ಲಿ ಪೂರ್ತಿಯಾಗಿ ತೊಡಗಿಸ್ಕೊಂಡ್ರು.
ಇಂಥ ಬದಲಾವಣೆಗೆ ಅಸ್ಸಿಸಿ ಜನ ಸುಮ್ನೆ ಒಪ್ಕೊಂಡ್ರಾ?
ಖಂಡಿತ ಇಲ್ಲ. ಮೊದಲು ಹೆಚ್ಚಾಗಿ ಎಲ್ಲರೂ ಫ್ರಾನ್ಸಿಸ್ಗೆ ಹುಚ್ಚು ಹಿಡಿದಿದೆ ಅಂದುಕೊಂಡ್ರು. ಶ್ರೀಮಂತ ವ್ಯಾಪಾರಿ ಮಗ ಹೀಗೆ ಬೀದಿಲ್ ತಿರುಗೋದು ನೋಡಿ ಅಪಹಾಸ್ಯ ಮಾಡಿದ್ರು, ಕೀಟಲೆ ಮಾಡಿದ್ರು. ಕೆಲವೊಮ್ಮೆ ಕಲ್ಲು ಹೊಡೆದ ಘಟನೆಗಳು ನಡೆದೂ ಅಂಟಾರೆ.
ಅಯ್ಯೋ.
ಆದ್ರೆ ನಿಧಾನವಾಗಿ ಫ್ರಾನ್ಸಿಸ್ ಅವರ ಪ್ರಾಮಾಣಿಕತೆ, ಅವರ ದೃಢವಾದ ನಂಬಿಕೆ, ದೀನತೆ ಮತ್ತೆ ಅವರು ಮಾಡ್ತಿದ್ದ ನಿಸ್ವಾರ್ಥ ಸೇವೆ, ಇದನ್ನೆಲ್ಲ ನೋಡ್ತಾ ನೋಡ್ತಾ ಜನರ ಮನೋಭಾವ ಬದಲಾಗೋಕೆ ಶುರುವಾಯ್ತು.
ಹ್ಮ್ ಆಮೇಲೆ ಅವ್ರ ಜೊತೆ ಬೇರೆಯವರು ಸೇರ್ಕೊಂಡ್ರಾ?
ಹೌದು, ಅವರ ಜೀವನ, ಅವರ ಮಾತುಗಳಿಂದ ಪ್ರಭಾವಿತರಾಗಿ ಕೆಲವರು ಮುಂದೆ ಬಂದ್ರು. ಮೊದಲು ಬಂದಿದ್ದು ಬರ್ನಾರ್ಡ್ ಕ್ವಿಂಟವಾಲೆ ಅನ್ನೋ ಒಬ್ಬ ಶ್ರೀಮಂತ ಯುವಕ, ಮತ್ತೆ ಪೀಟರ್ ಕ್ಯಾಟಾನಿ ಅನ್ನೋ ಒಬ್ಬ ಕಾನೂನು ಪಂಡಿತ.
ಹ್ಮ್
ಇವರು ತಮ್ಮದೆಲ್ಲ ಬಿಟ್ಟು ಫ್ರಾನ್ಸಿಸ್ ಜೊತೆ ಸೇರ್ಕೊಂಡ್ರು.
ಅವರುಗಳ ಜೀವನ ಶೈಲಿ ಹೇಗಿತ್ತು ಆಗ?
ತುಂಬನೇ ಸರಳ. ಒರಟಾದ ಕಂದು ಬಣ್ಣದ ಬಟ್ಟೆ, ಬರಿಗಾಲಿನ ನಡೆಗೆ, ಪ್ರಾರ್ಥನೆ ಮಾಡೋದು, ದೇವರ ಮಾತುಗಳನ್ನ ಓದೋದು, ಬಡವರಿಗೆ ರೋಗಿಗಳಿಗೆ ಸೇವೆ ಮಾಡೋದು, ಹಾಳಾದ ಪುಟ್ಟ ಚರ್ಚ್ಗಳನ್ನ ಸರಿ ಮಾಡೋದು, ಇದೇ ಅವರ ಮುಖ್ಯ ಕೆಲ್ಸ. ಆಸ್ತಿ ಅಂತ ಏನೂ ಇರ್ಲಿಲ್ಲ. ಭಿಕ್ಷೆ ಬೇಡಿ ತಂದ ಆಹಾರವನ್ನೇ ತಿಂತಿದ್ರು.
ಈ ಸಣ್ಣ ಗುಂಪು ಆಮೇಲೆ ಒಂದು ದೊಡ್ಡ ಧಾರ್ಮಿಕ ಸಂಘ ಆಯ್ತಲ್ಲ, ಅದು ಹೇಗೆ?
ಹೌದು, ಹನ್ನೆರಡು ನೂರ ಒಂಬತ್ತರ ಹೊತ್ತಿಗೆ ಫ್ರಾನ್ಸಿಸ್ ಮತ್ತು ಅವರ ಜೊತೆಗಿದ್ದವರ ಸಂಖ್ಯೆ ಹನ್ನೆರಡಕ್ಕೆ ಬಂತು. ಆಗ ಫ್ರಾನ್ಸಿಸ್ ತಮ್ಮ ಈ ಸಹೋದರರ ಗುಂಪಿನ ಜೀವನಕ್ಕಾಗಿ ಒಂದು ಸರಳವಾದ ನಿಯಮವನ್ನ, ರೂಲ್ ಬರ್ದ್ರು.
ನಿಯಮ ಅದರಲ್ಲಿ ಏನಿತ್ತು?
ಮುಖ್ಯವಾಗಿ ಬೈಬಲ್ನ ಸುವಾರ್ತೆಗಳಲ್ಲಿ ಯೇಸು ಹೇಳಿದ ಮಾತುಗಳೇ ಇದ್ವು. ಬಡತನ, ದೀನತೆ, ಸಹೋದರರ ನಡುವೆ ಪ್ರೀತಿ, ಇದ್ರ ಬಗ್ಗೆ ಇದ್ದ ಬೋಧನೆಗಳ ಆ ನಿಯಮದ ಆಧಾರ.
ಈ ಹೊಸ ನಿಯಮಕ್ಕೆ ಚರ್ಚ್ನ ಅಧಿಕೃತ ಒಪ್ಪಿಗೆ ಬೇಕಲ್ವೇ?
ಹೌದು, ಅದು ಮುಖ್ಯವಾಗಿತ್ತು. ಅದಕ್ಕೋಸ್ಕರ ಫ್ರಾನ್ಸಿಸ್ ಮತ್ತೆ ಅವರ ಹನ್ನೊಂದು ಜನ ಸಹೋದರರು ಬರಿಗಾಲಲ್ಲೇ ರೋಮ್ಗೆ ನಡ್ಕೊಂಡು ಹೋದ್ರು. ಅಲ್ಲಿ ಅಂದಿನ ಪೋಪ್ ಮೂರನೇ ಇನ್ನಸೆಂಟ್ ಅವರನ್ನ ಭೇಟಿ ಮಾಡಿದ್ರು.
ಪೋಪ್ ಸುಲಭವಾಗಿ ಒಪ್ಕೊಂಡ್ರಾ? ಇವರು ವೇಷಭೂಷಣ, ಬಡತನದ ಮಾತೆಲ್ಲ ಕೇಳಿ?
ಮೊದಲು ಪೋಪ್ಗೂ ಸ್ವಲ್ಪ ಸಂಶಯ ಇತ್ತು ಅಂತಾರೆ. ಆದ್ರೆ ಫ್ರಾನ್ಸಿಸ್ ಅವರ ಪ್ರಾಮಾಣಿಕತೆ, ದೈವಭಕ್ತಿ ನೋಡಿ ಅವರ ನಿಯಮಕ್ಕೆ ಮೌಖಿಕವಾಗಿ ಒಪ್ಪಿಗೆ ಕೊಟ್ರು.
ಓ.
ಆಮೇಲೆ ಇನ್ನೊಂದು ವಿಷಯ ಕೇಳಿದ್ದೆ, ಫ್ರಾನ್ಸಿಸ್ ಪೂರ್ತಿ ಯಾಜಕರಾಗ್ಲಿಲ್ಲ ಅಂತ, ಕೇವಲ ಉಪಯಾಜಕ ಅಂದ್ರೆ ಡೀಕನ್ ಆದ್ರು ಅಂತ. ಯಾಕೆ?
ಹೌದು, ಅದು ಅವರ ವಿನಯಕ್ಕೆ, ದೀನತೆಗೆ ದೊಡ್ಡ ಸಾಕ್ಷಿ. ಯಾಜಕರಾಗುವಷ್ಟು ಪವಿತ್ರವಾದ ಪದವಿಗೆ ನಾನು ಅರ್ಹನಲ್ಲ ಅಂತ ಫ್ರಾನ್ಸಿಸ್ ಭಾವಿಸಿದ್ರು. ಡೀಕನ್ ಆಗಿ ಅವರಿಗೆ ಬೈಬಲ್ ಓದೋಕೆ, ಧರ್ಮೋಪದೇಶ ಮಾಡೋಕೆ ಅಧಿಕಾರ ಇತ್ತು, ಆದ್ರೆ ಮುಖ್ಯವಾದ ಪವಿತ್ರ ಪೂಜೆ ಮಾಡೋ ಅಧಿಕಾರ ಇರ್ಲಿಲ್ಲ. ಇದು ಅವರ ವಿನಯಶೀಲತೆಯನ್ನ ತೋರಿಸುತ್ತೆ.
ರೋಮ್ನಿಂದ ಒಪ್ಪಿಗೆ ತಗೊಂಡು ವಾಪಸ್ ಅಸ್ಸಿಸಿಗೆ ಬಂದ್ಮೇಲೆ ಅವರ ಚಟುವಟಿಕೆಗೆ ಹೇಗೆ ಮುಂದುವರೆದ್ವು?
ಅವರು ಅಸ್ಸಿಸಿ ಹತ್ರ ಇದ್ದ ಪೋರ್ಸಿಯೋನ್ಕುಲಾ ಅನ್ನೋ ಒಂದು ಪುಟ್ಟ ಹಾಳಾಗಿದ್ದ ಚಾಪೆಲ್ ಇತ್ತಲ್ಲ, ಅದನ್ನೇ ತಮ್ಮ ಕೇಂದ್ರ ಮಾಡ್ಕೊಂಡ್ರು. ಅದನ್ನ ಅವರು ಸರಿಪಡಿಸಿದ್ರು. ಅಲ್ಲಿಂದ ಸಹೋದರ ಫ್ರಾನ್ಸಿಸ್ ಮತ್ತೆ ಅವರ ಫ್ರಯರ್ಸ್ ಮೈನರ್, ಅಂದ್ರೆ ಕಿರಿಯ ಸಹೋದರರು ಅಥವಾ ಪುಟ್ಟ ಸಹೋದರರು ಅಂತ ಅರ್ಥ, ಅವರ ಪ್ರಾರ್ಥನೆ, ಸೇವೆ, ಧರ್ಮ ಪ್ರಚಾರ ಎಲ್ಲ ವ್ಯವಸ್ಥಿತವಾಗಿ ಶುರುವಾಯಿತು.
ಆಗ ಅವರಿಗೆ ಆ ಸ್ಯಾನ್ ಡಾಮಿಯಾನೋದಲ್ಲಿ ಕೇಳಿದ ನನ್ನ ಮನೆಯನ್ನು ಸರಿಪಡಿಸು ಅನ್ನೋ ಮಾತಿನ ನಿಜವಾದ ಅರ್ಥ ಬೇರೆ ರೀತಿ ಗೊತ್ತಾಗಿರ್ಬೇಕಲ್ವಾ?
ಖಂಡಿತವಾಗಿ. ಮೊದಲು ಅದನ್ನ ಅಕ್ಷರಶಃ ತಗೊಂಡಿದ್ದ ಫ್ರಾನ್ಸಿಸ್ಗೆ ಈಗ ಅದರ ಆಳವಾದ ಅರ್ಥ ಗೊತ್ತಾಗಿತ್ತು. ದೇವರ ಮನೆ ಅಂದ್ರೆ ಕೇವಲ ಕಲ್ಲು ಮಣ್ಣಿನ ಕಟ್ಟಡ ಅಲ್ಲ, ಅದು ಕ್ರಿಸ್ತನನ್ನ ನಂಬಿರೋ ಜನರ ಸಮುದಾಯ, ಅಂದ್ರೆ ಇಡೀ ಚರ್ಚ್, ಸಭೆ ಅಂತ.
ಓ.
ಹೌದು. ಹಾಗಾಗಿ ಅವರ ಗಮನ ಈಗ ಜನರ ಮನಸ್ಸುಗಳನ್ನ ಬದಲಾಯಿಸೋದು, ಚರ್ಚ್ನಲ್ಲಿ ಒಂದು ಆಧ್ಯಾತ್ಮಿಕ ಚೈತನ್ಯ ತರೋದು, ಪ್ರಾಯಶ್ಚಿತ್ತ, ಪ್ರೀತಿ, ಶಾಂತಿಯ ಸಂದೇಶವನ್ನ ಎಲ್ಲೆಡೆ ಸಾರೋದು, ಇದರ ಕಡೆಗೆ ಬಂತು. ಇಟಲಿಯ ಬೇರೆ ಬೇರೆ ಊರುಗಳಿಗೆ, ಹಳ್ಳಿಗಳಿಗೆ ಹೋಗಿ ಬಹಳ ಸರಳವಾಗಿ ಜನರಿಗೆ ಬೋಧನೆ ಮಾಡಿದ್ರು.
ಅವರ ಈ ಫ್ರಯರ್ಸ್ ಮೈನರ್ ಸಂಘ ಇದೆಯಲ್ಲ, ಅದು ಎಷ್ಟು ಬೇಗ ಬೆಳೆಯಿತು?
ಅಬ್ಬಬ್ಬಾ, ಅದು ನಿಜಕ್ಕೂ ಆಶ್ಚರ್ಯ. ಕೇವಲ ಹತ್ತು ವರ್ಷದಲ್ಲಿ, ಅಂದ್ರೆ ಸುಮಾರು ಹನ್ನೆರಡು ನೂರ ಹತ್ತೊಂಬತ್ತು ಇಪ್ಪತ್ತರ ಹೊತ್ತಿಗೆ, ಆ ಹನ್ನೆರಡು ಜನರ ಪುಟ್ಟ ಗುಂಪು ಇದೆಯಲ್ಲ, ಅದು ಸುಮಾರು ಐದು ಸಾವಿರ ಸಹೋದರರ ದೊಡ್ಡ ಧಾರ್ಮಿಕ ಸಂಘವಾಗಿ ಬೆಳೆದಿತ್ತು.
ಐದು ಸಾವಿರ?
ಹೌದು. ಇಟ್ಲಿ ಮಾತ್ರ ಅಲ್ಲ, ಯುರೋಪ್ ಪೂರ್ತಿ, ಫ್ರಾನ್ಸ್, ಸ್ಪೇನ್, ಜರ್ಮನಿ, ಇಂಗ್ಲೆಂಡ್, ಹೀಗೆ ಎಲ್ಲಾ ಕಡೆ ಅವರ ಕೇಂದ್ರಗಳು ಶುರುವಾದವು. ಅವರ ಸರಳ ಜೀವನ, ಬಡವರ ಸೇವೆ, ಪ್ರೀತಿಯ ಮಾತು, ಇದು ಸಾಮಾನ್ಯ ಜನರ ಮೇಲೆ ಅಷ್ಟೇ ಅಲ್ಲ, ಶ್ರೀಮಂತರು, ಅಧಿಕಾರದಲ್ಲಿದ್ದವರ ಮೇಲೂ ದೊಡ್ಡ ಪ್ರಭಾವ ಬೀರಿತು.
ಅವರ ಬೋಧನೆಗಳ ಮುಖ್ಯ ವಿಷಯಗಳೇನಾಗಿದ್ವು? ಮತ್ತೆ ಅವರು ಪಾವಾಡೆಗಳನ್ನು ಮಾಡಿದ್ರು ಅಂತ ಹೇಳ್ತಾರಲ್ಲ?
ಫ್ರಾನ್ಸಿಸ್ ಜೀವನದ ಕೊನೆಯವರೆಗೂ ಧರ್ಮೋಪದೇಶ ಮಾಡಿದ್ರು. ಅವರ ಮಾತುಗಳು ಬಹಳ ಸರಳ. ದೇವರ ಪ್ರೀತಿ, ಯೇಸುವನ್ನ ಅನುಸರಿಸೋದು, ಬಡತನದ ಮೌಲ್ಯ, ಪ್ರಕೃತಿಯಲ್ಲಿ ದೇವರ ಸೃಷ್ಟಿ ನೋಡಿ ಖುಷಿ ಪಡೋದು, ಎಲ್ಲಾ ಜೀವಿಗಳ ಜೊತೆ ಅಣ್ಣ ತಮ್ಮಂದ್ರ ಹಾಗೆ ಇರೋದು, ಅದಕ್ಕೆ ಅಲ್ವಾ ಪ್ರಾಣಿ ಪ್ರೇಮಿ ಅಂತಾರೆ. ಶಾಂತಿ, ಕ್ಷಮೆ, ಹೀಗೆ ಅವರ ಜೀವನವೇ ಒಂದು ಪಾಠವಾಗಿತ್ತು.
ಹ್ಮ್ ಪಾವಾಡಗಳ ಬಗ್ಗೆ?
ಹೌದು, ಅವರ ಜೀವನ ಚರಿತ್ರೆಗಳಲ್ಲಿ ತುಂಬಾ ಪವಾಡಗಳ ಕಥೆಗಳಿವೆ. ರೋಗಿಗಳನ್ನ ಗುಣ ಮಾಡಿದ್ದು, ಪ್ರಾಣಿಗಳ ಜೊತೆ ಮಾತಾಡಿದ್ದು, ಹೀಗೆ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಅವರ ದಯೆ, ಕರುಣೆ, ಪ್ರೀತಿಯ ಮಾತುಗಳಿಂದ ಎಷ್ಟೋ ಜನ ಪಾಪಿಗಳು ಅಂತ ಅಂದ್ಕೊಂಡಿದ್ದವರು ಮನಸ್ಸು ಬದಲಾಯಿಸ್ಕೊಂಡ್ರು ಅನ್ನೋದು ಸತ್ಯ.
ಮಹಿಳೆಯರಿಗೂ ಅವರ ಜೀವನ ಶೈಲಿ ಅನುಸರಿಸೋಕೆ ಒಂದು ದಾರಿ ಮಾಡಿಕೊಟ್ರು ಅಂತ ಕೇಳಿದ್ದೆ.
ಹೌದು, ಖಂಡಿತ. ಅದು ಅವರ ಪರಂಪರೆಯ ಮುಖ್ಯ ಭಾಗ. ಹನ್ನೊಂದು ನೂರ ಹನ್ನೆರಡರಲ್ಲಿ ಅಸ್ಸಿಸಿಯಲ್ಲೇ ಇದ್ದ ಕ್ಲೇರಾ ಆಫ್ ಅಸ್ಸಿಸಿ ಅನ್ನೋ ಒಬ್ಬ ಶ್ರೀಮಂತ ಮನೆತನದ ಯುವತಿ ಫ್ರಾನ್ಸಿಸ್ ಅವರ ಮಾತುಗಳಿಂದ ತುಂಬಾ ಪ್ರಭಾವಿತಳಾಗಿ ತನ್ನೆಲ್ಲ ಆಸ್ತಿ ಬಿಟ್ಟು ಬಡತನದ ಜೀವನಕ್ಕೆ ಬಂದ್ಲು. ಅವರಿಗಾಗಿ ಫ್ರಾನ್ಸಿಸ್ ಮಾರ್ಗದರ್ಶನದಲ್ಲಿ ಪೂರ್ ಕ್ಲೇರ್ಸ್ ಅನ್ನೋ ಮಹಿಳಾ ಧಾರ್ಮಿಕ ಸಂಘ ಶುರುವಾಯಿತು.
ಓ, ಕ್ಲೇರಾ ಅವರಿಂದ?
ಹೌದು. ಈ ಸನ್ಯಾಸಿನಿಯರು ಏಕಾಂತದಲ್ಲಿ ಪ್ರಾರ್ಥನೆ, ತಪಸ್ಸು ಮಾಡ್ತಾರೆ.
ಮತ್ತೆ ಈಗ್ಲೂ ನಾವು ಕ್ರಿಸ್ಮಸ್ ಟೈಮ್ನಲ್ಲಿ ಮಾಡ್ತೀವಲ್ಲ ಆ ಗೋದಲಿಯ ದೃಶ್ಯ, ನೆಟಿವಿಟಿ ಸೀನ್, ಅದನ್ನ ಶುರು ಮಾಡಿದ್ದೇ ಅವರಂತೆ.
ಹೌದು, ಅದು ಬಹಳ ಸ್ವಾರಸ್ಯಕರ ಕಥೆ. ಹನ್ನೆರಡು ನೂರ ಇಪ್ಪತ್ತ್ ಮೂರರ ಕ್ರಿಸ್ಮಸ್ ಹತ್ತಿರ ಇಟಲಿಯ ಗ್ರೆಚ್ಚಿಯೋ ಅನ್ನೋ ಹಳ್ಳಿಯಲ್ಲಿ ಫ್ರಾನ್ಸಿಸ್ಗೆ ಒಂದು ಯೋಚನೆ ಬಂತು. ಯೇಸು ಹುಟ್ಟಿದ ದೃಶ್ಯವನ್ನ ಜನರಿಗೆ ಕಣ್ಣಿಗೆ ಕಟ್ಟೋ ಹಾಗೆ ತೋರ್ಸ್ಬೇಕು. ಆ ದೊಡ್ಡ ಘಟನೆಯ ಸರಳತೆ, ದೀನತೆ ಅದನ್ನ ಜನರು ಅನುಭವಿಸ್ಬೇಕು ಅಂತ.
ಅದಕ್ಕೆ ಏನ್ ಮಾಡಿದ್ರು?
ಒಂದು ಗುಹೆಯಲ್ಲಿ ನಿಜವಾದ ದನ ಕತ್ತೆಗಳನ್ನ ತಂದು ನಿಲ್ಸಿ, ಹುಲ್ಲು ಹಾಕಿ ಯೇಸು ಹುಟ್ಟಿದ ಗೋದಲಿಯ ದೃಶ್ಯವನ್ನೇ ಮರುಸೃಷ್ಟಿ ಮಾಡಿದ್ರು. ಅಲ್ಲಿ ಪವಿತ್ರ ಪೂಜೆಯನ್ನು ಮಾಡಿದ್ರು. ಇದೇ ಮುಂದ ಪ್ರಪಂಚ ಪೂರ್ತಿ ಕ್ರಿಸ್ಮಸ್ನಲ್ಲಿ ಗೋದಲಿಯನ್ನ ಕಟ್ಟೋ ಸಂಪ್ರದಾಯಕ್ಕೆ ಸ್ಫೂರ್ತಿಯಾಯಿತು ಅಂತಾರೆ.
ವಾವ್! ಅವರ ಜೀವನದ ಕೊನೆಯ ವರ್ಷಗಳು, ಅವರ ಆರೋಗ್ಯ ಹೇಗಿತ್ತು?
ಹನ್ನೆರಡು ನೂರ ಇಪ್ಪತ್ಮೂರರಲ್ಲಿ ಪೋಪ್ ಅವರು ಫ್ರಯರ್ಸ್ ಮೈನರ್ ಸಂಗಡ ಅಂತಿಮ ನಿಯಮಕ್ಕೆ ಲಿಖಿತ ಒಪ್ಪಿಗೆ ಕೊಟ್ರು. ಅದು ಸಂಘಕ್ಕೆ ಬಹಳ ಮುಖ್ಯವಾಗಿತ್ತು. ಆದ್ರೆ ಆ ಹೊತ್ತಿಗಾಗ್ಲೇ ಫ್ರಾನ್ಸಿಸ್ ಅವರ ಆರೋಗ್ಯ ತುಂಬಾ ಹದಗೆಟ್ಟಿತ್ತು.
ಯಾಕೆ?
ನಿರಂತರ ಉಪವಾಸ, ಕಠಿಣ ಪ್ರಯಾಣಗಳು, ಬಡತನದ ಜೀವನ, ರೋಗಿಗಳ ಸೇವೆ, ಇದೆಲ್ಲ ಅವರ ದೇಹದ ಮೇಲೆ ಪರಿಣಾಮ ಬೀರಿತ್ತು.
ಆಮೇಲೆ ಆ ಸ್ಟಿಗ್ಮಾಟಾ ಅನುಭವ, ಅದು ಅವರ ಜೀವನದ ಬಹಳ ವಿಶಿಷ್ಟ ಘಟನೆ ಅಲ್ವಾ?
ಹೌದು, ಅದು ಬಹಳ ನಿಗೂಢ, ಪವಿತ್ರವಾದ ಘಟನೆ ಅಂತ ಪರಿಗಣಿಸಲಾಗತ್ತೆ. ಸಾವಿರದ ಇನ್ನೂರ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಆಲ್ವೆರ್ನಾನೋ ಬೆಟ್ಟದ ಮೇಲೆ ನಲವತ್ತು ದಿನಗಳ ಕಾಲ ಪ್ರಾರ್ಥನೆ, ಉಪವಾಸ ಮಾಡ್ತಾ ಏಕಾಂತದಲ್ಲಿದ್ದಾಗ ಫ್ರಾನ್ಸಿಸ್ಗೆ ಒಂದು ದರ್ಶನ ಆಯಿತು.
ದರ್ಶನದಲ್ಲೇನಾಯ್ತು?
ಆ ದರ್ಶನದ ನಂತರ ಶಿಲುಬೆಗೆ ಹಾಕಲ್ಪಟ್ಟ ಯೇಸುಕ್ರಿಸ್ತನ ಐದು ಪವಿತ್ರ ಗಾಯಗಳ ಗುರುತುಗಳು, ಕೈಗಳಲ್ಲಿ ಕಾಲುಗಳಲ್ಲಿ ಮೊಳೆ ಹೊಡೆದ ಗುರುತು, ಪಕ್ಕೆಯಲ್ಲಿ ಈಟಿಯಿಂದಾದ ಗಾಯ ಅವರ ದೇಹದ ಮೇಲೆ ಕಾಣಿಸ್ಕೊಂಡು ಅಂತ ಹೇಳ್ತಾರೆ.
ಇದನ್ನೇ ಸ್ಟಿಗ್ಮಾಟಾ ಅನ್ನೋದು.
ಸ್ಟಿಗ್ಮಾಟ ಅದು ಅವರಿಗೆ ನೋವು ಕೊಡ್ತಿತ್ತಾ ಅಥವಾ ಬೇರೆ ರೀತಿ ಅನುಭವನ?
ಮೂಲಗಳ ಪ್ರಕಾರ ಎರಡೂ ಆಗಿತ್ತು. ಆ ಗಾಯಗಳಿಂದ ಅವರಿಗೆ ತುಂಬಾ ದೈಹಿಕ ನೋವಾಗ್ತಿತ್ತು, ವಿಶೇಷವಾಗಿ ಕೊನೆ ಎರಡು ವರ್ಷಗಳಲ್ಲಿ. ಆದರೆ ಅದೇ ಸಮಯದಲ್ಲಿ ಅದು ಯೇಸು ಜೊತೆ ಒಂದು ವಿವರಿಸಲಾಗದ ಆಳವಾದ ಆಧ್ಯಾತ್ಮಿಕ ಸಂಬಂಧದ ಅನುಭವನೂ ಆಗಿತ್ತು. ಕ್ರಿಸ್ತನ ಕಷ್ಟದಲ್ಲಿ ತಾನು ಪಾಲುದಾರ ಅನ್ನೋ ಭಾವನೆ.
ಆ ನೋವಿನ ಜೊತೆಗೆ ಬೇರೆ ಆರೋಗ್ಯ ಸಮಸ್ಯೆಗಳು ಇದ್ದುವು ಅಂತ.
ಹೌದು, ಕಣ್ಣಿನ ಸಮಸ್ಯೆ ಇತ್ತು. ಬಹುಶಃ ಗ್ಲುಕೋಮಾ ಅಥವಾ ಕ್ಯಾಟ್ರಾಕ್ಟ್ ಇರ್ಬೋದು. ಕೊನೆ ಕೊನೆಗೆ ಬಹುತೇಕ ದೃಷ್ಟಿ ಕಳ್ಕೊಂಡಿದ್ರು.
ಅಯ್ಯೋ, ಅವರ ಅಂತ್ಯಕಾಲ ಅದು ಹೇಗ್ ಬಂತು? ಎಲ್ಲಿ, ಯಾವಾಗ? ಜೀವನದ ಕೊನೆಯ ದಿನಗಳನ್ನ ಅಸ್ಸಿಸಿ ಹತ್ತಿರವೇ ಕಳೆದ್ರು. ಅಕ್ಟೋಬರ್ ಮೂರು ಸಾವಿರದ ಏಳುನೂರ ಇಪ್ಪತ್ತಾರರ ಸಂಜೆ. ಆದರೆ ಚರ್ಚ್ ಪಂಚಾಂಗದ ಪ್ರಕಾರ ಅವರ ಪುಣ್ಯತಿಥಿ ಅಕ್ಟೋಬರ್ ನಾಲ್ಕು. ತಮ್ಮ ನಲವತ್ತಾರನೇ ವಯಸ್ಸಲ್ಲೇ. ಪೋರ್ಸ್ಯೂನ್ ಕುಲಾದ ಅಪ್ಪುಟ್ಟ ಚಾಪೆಲ್ ಇದೆಯಲ್ಲ, ಅದರ ನೆಲದ ಮೇಲೆ ತಮ್ಮ ಪ್ರೀತಿಯ ಸಹೋದರರೆಲ್ಲ ಸುತ್ತುವರಿದಿದ್ದಾಗ ಫ್ರಾನ್ಸಿಸ್ ಪ್ರಾಣ ಬಿಟ್ರು.
ಕೇವಲ ನಲವತ್ತಾರು ವರ್ಷ, ಅಷ್ಟು ಚಿಕ್ಕ ವಯಸ್ಸಲ್ಲೇ ಇಷ್ಟು ದೊಡ್ಡ ಪ್ರಭಾವ ಬೀರಿದ್ರು. ಅವರನ್ನ ಸಂತ ಅಂತ ಘೋಷಿಯೋಕೆ ಹೆಚ್ಚು ಟೈಮ್ ತಗೊಳ್ಳಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಅವರ ಮರಣದ ನಂತರ ಅವರ ಪಾವಿತ್ರ್ಯತೆಯ ಕೀರ್ತಿ ಇನ್ನೂ ಹೆಚ್ಚಾಯ್ತು. ಎರಡೇ ವರ್ಷದ ಒಳಗೆ ಜುಲೈ ಹದಿನಾರು ಸಾವಿರದ ಏಳ್ನೂರ ಇಪ್ಪತ್ತೆಂಟರಲ್ಲಿ ಅಂದಿನ ಪೋಪ್ ಗ್ರೆಗೋರಿ ಐಎಕ್ಸ್ ಅವರು ಫ್ರಾನ್ಸಿಸ್ ಅವರನ್ನ ಅಧಿಕೃತವಾಗಿ ಸಂತ ಅಂತ ಘೋಷಿಸಿದ್ರು.
ಎರಡೇ ವರ್ಷದಲ್ಲಿ! ಅದು ಬಹಳ ಅಪರೂಪ ಇರಬೇಕು.
ಹೌದು, ಚರ್ಚ್ ಇತಿಹಾಸದಲ್ಲೇ ಇಷ್ಟು ಬೇಗ ಸಂತ ಪದವಿ ಸಿಕ್ಕಿದ್ದು ಬಹಳ ಕಡಿಮೆ ಜನರಿಗೆ. ಇದು ಅವರ ಜೀವನದ ಮಹತ್ವವನ್ನ ತೋರಿಸುತ್ತೆ.
ನಿಜಕ್ಕೂ ಸಂತ ಫ್ರಾನ್ಸಿಸ್ ಅವರ ಜೀವನ ಒಂದು ಅದ್ಭುತ ಪಯಣ. ಕೇವಲ ಪ್ರಾಣಿ ಪ್ರಕೃತಿ ಪ್ರೇಮಿ ಅನ್ನೋದನ್ನ ಮೀರಿ ದೇವರ ಕರೆಗೆ ಅವರು ಸ್ಪಂದಿಸಿದ ರೀತಿ, ಎಲ್ಲವನ್ನೂ ಬಿಟ್ಟು ಆ ಕಷ್ಟದ ದಾರಿ ಹಿಡಿದಿದ್ದು, ಅದು ಮುಖ್ಯ.
ಹೌದು, ಅವರು ಆ ಶ್ರೇಷ್ಠತೆ ಸಾಧಿಸಿದ ರೀತಿ, ಅದನ್ನ ನಾವು ನೋಡಬೇಕು. ದೇವರ ಚಿತ್ತಕ್ಕೆ ತೀವ್ರವಾದ ಸಮರ್ಪಣೆ, ಉತ್ಸಾಹದಿಂದ ಸ್ಪಂದಿಸಿದ್ರು. ಮೊದಲು ತಪ್ಪು ಅರ್ಥ ಮಾಡ್ಕೊಂಡಿದ್ರು. ನಿರಂತರ ಪ್ರಾರ್ಥನೆ, ಅನುಭವಗಳಿಂದ ಸರಿಯಾದ ದಾರಿಯನ್ನ ಕಂಡುಕೊಂಡ್ರು. ಅದರಿಂದಲೇ ಕ್ರಿಸ್ತನ ಜೊತೆ ಅಷ್ಟು ಆಳವಾದ ಸಂಬಂಧ ಬೆಳೆಸಿ ಇಷ್ಟು ಕಡಿಮೆ ಸಮಯದಲ್ಲಿ ದೇವರಿಗಾಗಿ, ಚರ್ಚಿಗಾಗಿ ಇಷ್ಟೆಲ್ಲ ಮಾಡಿದ್ರು.
ಅವರ ಪ್ರಭಾವ ಇವತ್ತಿಗೂ ಇದೆ. ಅವರು ಬರೀ ಪ್ರಾಣಿಗಳಿಗೆ, ಪರಿಸರವಾದಿಗಳಿಗೆ ಮಾತ್ರ ಪೋಷಕ ಸಂತರಲ್ಲ.
ಖಂಡಿತ ಇಲ್ಲ. ಅವರು ಕುಟುಂಬಗಳಿಗೆ, ಶಾಂತಿಗಾಗಿ, ಇಟಲಿ ದೇಶಕ್ಕೆ, ವ್ಯಾಪಾರಿಗಳಿಗೆ, ಹೀಗೆ ಅನೇಕ ವಿಷಯಗಳಿಗೆ ಪೋಷಕ ಸಂತರು. ವಿಶೇಷವಾಗಿ ಒಬ್ಬಂಟಿಯಾಗಿ ಸಾಯೋ ಭಯ ಇರೋರು ಬೆಂಕಿಯ ಆಪತ್ತಿನಿಂದ ರಕ್ಷಣೆಗೂ ಅವ್ರಂಗ ಪ್ರಾರ್ಥಿಸ್ತಾರೆ. ಅವರ ಪ್ರಭಾವ ಎಲ್ಲ ಕಡೆ ಇದೆ.
ಹಾಗಾದ್ರೆ ಒಟ್ನಲ್ಲಿ ನೋಡಿದ್ರೆ ಸಂತ ಫ್ರಾನ್ಸಿಸ್ ಅವರ ಜೀವನ ಲೌಕಿಕ ಆಸೆ ಭೋಗದಲ್ಲಿದ್ದ ಒಬ್ಬ ಶ್ರೀಮಂತ ಯುವಕ ದೇವರ ಕರೆಯಿಂದಾಗಿ ಎಲ್ಲವನ್ನೂ ತೊರೆದು ಬಡತನ, ದೀನತೆ, ಸೇವೆಯ ಮೂಲಕ ದೇವರ ಒಬ್ಬ ಆಮೂಲಾಗ್ರ ಸೇವಕನಾಗಿ ಬದಲಾದ ಒಂದು ಗಮನಾರ್ಹ ಕತೆ.
ಹೌದು, ಖಂಡಿತವಾಗಿಯೂ. ಬಡತನವನ್ನ ಕೇವಲ ಒಂದು ಕಷ್ಟ ಅಂತ ನೋಡದೆ ಅದನ್ನ ಒಂದು ಮೌಲ್ಯವಾಗಿ ಸ್ವೀಕರಿಸಿದ್ದು, ಸಮಾಜದಿಂದ ದೂರ ಇಟ್ಟಿದ್ದವರಲ್ಲಿ ದೇವರನ್ನ ಕಂಡಿದ್ದು, ಚರ್ಚಿನ ಹೊರಗಿನ ಕಟ್ಟಡಕ್ಕಿಂತ ಒಳಗಿನ ಆಧ್ಯಾತ್ಮಿಕ ಸತ್ವವನ್ನ ಸರಿಪಡಿಸೋಕೆ ಅವರು ಕೊಟ್ಟ ಒತ್ತು, ಇದೆಲ್ಲ ಅಸಾಧಾರಣ, ಇವತ್ತಿಗೂ ತುಂಬಾ ಮುಖ್ಯವಾದ ವಿಷಯಗಳು.
ಹೌದು, ಲೌಕಿಕ ಯಶಸ್ಸು, ಹಣ, ಅಧಿಕಾರ ಇದೇ ಎಲ್ಲ ಅಂದ್ಕೊಳ್ಳೋ ಇವತ್ತಿನ ಜಗತ್ತಿನಲ್ಲಿ ಇದರ ಆಚೆಗಿನ ಒಂದು ದೊಡ್ಡ ಉದ್ದೇಶವನ್ನ ಫ್ರಾನ್ಸಿಸ್ ಜೀವನದಲ್ಲಿ ಕಾಣಬಹುದು. ದೇವರ ಕರೆಗೆ ಅವರು ಪೂರ್ತಿಯಾಗಿ ಶರಣಾದ ರೀತಿ ನಿಜಕ್ಕೂ ಸ್ಫೂರ್ತಿ ಕೊಡುತ್ತೆ.
ನಿಜಕ್ಕೂ ಅವರ ಜೀವನ ದೇವರ ಪ್ರೀತಿಯ ಶಕ್ತಿ, ಸರಳತೆಯ ಸೌಂದರ್ಯ, ನಿಜವಾದ ಆಧ್ಯಾತ್ಮಿಕತೆ ಅಂದ್ರೆ ಏನು, ಇದನ್ನೆಲ್ಲ ನಮ್ಗೆ ನೆನಪಿಸತ್ತೆ.
ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಯೋಚನೆ ಮಾಡೋಕೊಂದು ಪ್ರಶ್ನೆ. ಭೋಗ, ವೇಗ, ಸಂಕೀರ್ಣತೆ ಕೆಲವೊಮ್ಮೆ ಅರ್ಥವೇ ಅಲ್ವೇನೋ ಅನ್ಸೋ ಈ ಆಧುನಿಕ ಜಗತ್ತಿನಲ್ಲಿ ಸಂತ್ ಫ್ರಾನ್ಸಿಸ್ ಅವರ ಕಥೆ, ಅವರ ಸರಳತೆ, ಪ್ರಕೃತಿ ಜೊತೆಗಿನ ಅವರ ಸಂಬಂಧ, ಬಡವರ ಬಗ್ಗೆ ಅವರ ಕಾಳಜಿ, ಆಧ್ಯಾತ್ಮಿಕತೆಗೆ ಅವರು ಕೊಟ್ಟ ಪ್ರಾಮುಖ್ಯತೆ, ಇದೆಲ್ಲ ನಮಗೆ ವೈಯಕ್ತಿಕವಾಗಿ, ಸಾಮೂಹಿಕವಾಗಿ ನಿಜವಾದ ಮೌಲ್ಯಗಳನ್ನು ಮತ್ತೆ ಹುಡುಕೊಳ್ಳೋಕೆ ಹೇಗೆ ಸಹಾಯ ಮಾಡ್ಬೋದು? ಬಹುಶಃ ಇದರ ಬಗ್ಗೆ ಯೋಚನೆ ಮಾಡೋದು ಇವತ್ತಿನ ಅಗತ್ಯವೂ ಹೌದಲ್ವಾ?